ಸ್ವಾಗತ. ಮೂಡಿಗೆರೆ ತಾಲೂಕಿನಲ್ಲಿ ಶುಕ್ರವಾರ ಮಳೆ ಮುಂದುವರೆದಿದ್ದು ಅಪಾರ ಪ್ರಮಾಣದ ಆಸ್ತಿ ಪಾಸ್ತಿ ಹಾನಿಯಾಗಿದೆ. ಶುಕ್ರವಾರದ ಬಿಸಿಲು ಕಾಣಿಸಿಕೊಂಡಿತ್ತು, ಆದರೆ ಅರ್ಧ ಗಂಟೆಯಲ್ಲೇ ಬಿಸಿಲು ಕಣ್ಮರೆಯಾಗಿ ಮಳೆ ಬೋರ್ಗರೆತಕ್ಕೆ ಸಂಜೆ ಬಳಿಕ ಮಳೆ ಬಿರುಸು ಇಳಿಮುಖವಾಗಿದೆ. ಮಳೆಯಿಂದ ಬೀಳೂರು ಗ್ರಾಮದ ಸಿಗಡಿ ಮೂಲೆಯಲ್ಲಿ ಭತ್ತ, ಶುಂಠಿ ಗದ್ದೆ ಜಲಾವೃತಗೊಂಡಿದೆ. ಮೂರು ದಿನಗಳಲ್ಲಿ ಗದ್ದೆಯಲ್ಲಿ ನೀರು ನಿಂತಿರುವುದರಿಂದ ಅಪಾರ ಪ್ರಮಾಣದ ಹಾನಿ ಉಂಟಾಗಿದ್ದು, ಹತ್ತೂರು ಗ್ರಾಮ ಪಂಚಾಯಿತಿ ಅಕ್ಕಿರುದ್ದು ಗ್ರಾಮದ ಬಳಿ ಜಪಾತಿ ನದಿಯ ಉಕ್ಕಿ ಹರಿದಿದ್ದರಿಂದ ರಸ್ತೆ ಸಂಪರ್ಕವು ಕಡಿತವಾಗಿದೆ. ಹೇಮಾವತಿ ನದಿಯ ಉಗ್ಗೆಗು ಕಾನೂನಿಯ ಬಳಿ ಗದ್ದೆ ಬಯಲಿನಲ್ಲಿರುವ ಬಂದು ಆತಂಕವನ್ನು ಸೃಷ್ಟಿಸಿದೆ. ಮಳೆಯಿಂದ ತ್ರಿಪುರ ಗ್ರಾಮದ ಪಟದೂರು ಚಂದ್ರಮ್ಮ, ಉರ್ಗ ಗ್ರಾಮದ ಹೊಸರ್ ವಿಜಯಕುಮಾರ್, ಬಿರ್ದಲಿಂಗ ಲಿಂಗಪ್ಪ, ಹಿರೇಕೇಶನ ಪ್ರದೀಪ್ ಅವರ ಮನೆಗಳು ಜಲಾವೃತಗೊಂಡಿದ್ದು ಮನೆ ಹಾನಿಯಾಗಿದೆ. ಕುಟುಂಬಸ್ಥರು ಸ್ಥಳಾಂತರಕ್ಕಾಗಿ ಮೂಡಿಗೆರೆ ಪಟ್ಟಣದ ಗೋಣಿಬೀಡು ಬಣಕಲ್ ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ನಿಲಯದಲ್ಲಿ ಕಾಳಜಿ ಕೇಂದ್ರವನ್ನು ತೆರೆಯಲಾಗಿದ್ದು, ಮನೆ ಕಳೆದುಕೊಂಡವರಿಗೆ ನಿರಾಶ್ರಿತ ಕಾಳಜಿ ಕೇಂದ್ರಕ್ಕೆ ಸೇರ್ಪಡೆಗೊಳ್ಳಲಾಗಿದೆ. ತಾಲೂಕಿನಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಗೋಡಿನಬಿದ್ರಿಯಲ್ಲಿ ಇಪ್ಪತ್ತು ಸೆಂಟಿಮೀಟರ್ ಮಳೆಯಾಗಿದ್ದು, ಪ್ರಸಕ್ತ ವರ್ಷದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ದಾಖಲಾಗಿರುವ ಗರಿಷ್ಠ ಮಳೆ ಇದಾಗಿದೆ. ಕೊಟ್ಟಿಗೆಹಾರದಲ್ಲಿ ಹದಿನಾಲ್ಕು ಪಾಯಿಂಟ್ ತ್ರೀ, ಮೂಡಿಗೆರೆಯಲ್ಲಿ ಸಿಕ್ಸ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಹಾಗೂ ಜಾವಳಿಯಲ್ಲಿ ಹದಿಮೂರು ಪಾಯಿಂಟ್ ಒನ್, ಹೊಸಕೆರೆಯಲ್ಲಿ ಹತ್ತೊಂಬತ್ತು ಪಾಯಿಂಟ್ ಸೆಂಟಿಮೀಟರ್ ಮಳೆಯಷ್ಟು ಆಗಿದೆ. ನಿರಂತರವಾಗಿ ಮಳೆ ಸುರಿಯುವುದರಿಂದ ಕಾಫಿ, ಕಾಳುಮೆಣಸು ಹಾಗೆ ಶುಂಠಿ, ಭತ್ತವು ಅಪಾರ ಪ್ರಮಾಣದ ಹಾನಿಗೆ ರೈತರು ಸಂಕಷ್ಟವನ್ನು ಎದುರಿಸುತ್ತಿದ್ದಾರೆ. ಮೂಡಿಗೆರೆ ತಾಲೂಕಿನ ಬಳಿ ವಿದ್ಯುತ್ ಕಂಬವೊಂದು ತುಂಡಾಗಿ ಬಿದ್ದಿದೆ. ಶುಕ್ರವಾರ ಮೆಸ್ಕಾಂ ಸಿಬ್ಬಂದಿಯು ಶೌರ್ಯ ವಿಪತ್ತು ನಿರ್ವಹಣಾ ತಂಡದಿಂದ ಕಾರ್ಯಾಚರಣೆಯಲ್ಲಿ ಜೊತೆಗೂಡಿ ಕಂಬವನ್ನು ಸಾಗಿಸಿದ್ದಾರೆ. ವೀಕ್ಷಕರೇ.